Friends, welcome to my channel. ಈ ವಿಡಿಯೋ ಬಂದು ಶುಕ್ರವಾರದ್ದು. ಟೈಮ್ ಆಗಲೇ ಒಂದು 11:15 ಏನೋ ಆಗಿತ್ತು. ಇಲ್ಲಿ ಚಿಕ್ಕಮ್ಮರ ಮನೇಲೇ ನಾವು ವಿಡಿಯೋ ಮಾಡಿದ್ದು. ಅಂದರೆ ಶುಕ್ರವಾರ ದಿನ ಪೂಜೆ ಇತ್ತು ಸ್ವಲ್ಪ, ಅದಕ್ಕೋಸ್ಕರ. ಇನ್ನು ನನ್ನ ತಂಗಿ ಕೂಡ ಬಂದಿದ್ಲು ಬೆಳಗ್ಗೆನೆ. ನಾವೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಸ್ವಲ್ಪ ಟೈಮ್ ಆಯಿತು ಮಧ್ಯಾಹ್ನ. ಬೆಳಗ್ಗೆ ಸ್ವಲ್ಪ ಅಡುಗೆ ಮಾಡ್ಕೊಂಡು ಊಟ ಮಾಡಿಬಿಟ್ಟು ಇನ್ನು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಸ್ವಲ್ಪ ಸ್ವೀಟ್ ಮಾಡೋದಕ್ಕೆ. ಕಂಪಲ್ಸರಿ ಉಚ್ಚಂಗಿ ಗುಡ್ಡಕ್ಕೆ ಹೋಗಿ ಬಂದಮೇಲೆ ಮನೇಲಿ ಪೂಜೆ ಮಾಡಲೇಬೇಕು. ಅದಕ್ಕೋಸ್ಕರ ಚಿಕ್ಕಮ್ಮ ಇರಲಿಲ್ಲ, ಚಿಕ್ಕಮ್ಮ ಪಕ್ಕದೂರಿಗೆ ಹೋಗಿದ್ರು. ಅಲ್ಲಿ ಗಲ್ ಪೂಜೆ ಅಂತ ಮಾಡ್ತಾರೆ. ಆ ಪೂಜೆ ಮುಗಿಸ್ಕೊಂಡ್ ಬರೋಷ್ಟೊತ್ತಿಗೆ ತುಂಬ ಲೇಟ್ ಆಗುತ್ತೆ. ಇನ್ನು ಬಂದು ಎಲ್ಲ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿ ಇನ್ನು ನಾನು ನನ್ನ ತಂಗಿ ಇಬ್ಬರೇ ಸ್ವಲ್ಪ ಅಡುಗೆ ಎಲ್ಲ ಮಾಡ್ತಾಯಿದ್ದೀವಿ. ಏನಿಲ್ಲ, ಮನೇಲಿ ಸ್ವಲ್ಪ ಸ್ವೀಟ್ ಮಾಡಬೇಕಷ್ಟೇ. ಸ್ವಲ್ಪ ಹೆಸರುಬೇಳೆ ಪಾಯಸ ಮತ್ತು ಅನ್ನ ಸಾಂಬಾರು ಮಾಡಿದ್ವಿ ಅಷ್ಟೇ. ಕಂಪಲ್ಸರಿ ಮಾಡಲೇಬೇಕು. ಮಾಡಿಬಿಟ್ಟು ಸ್ವಲ್ಪ ಜನಕ್ಕೆ ಊಟಕ್ಕೆ ಕೂಡ ಹಾಕಬೇಕು, ಊಟನೂ ಹಾಕಬೇಕು. ಅದಕ್ಕೋಸ್ಕರ ತುಂಬ ಒಳ್ಳೆಯದಾಗುತ್ತೆ ಆ ಥರ ಎಲ್ಲ ಮಾಡಿದ್ರೆ ಮನೆಯಲ್ಲಿ. ಇನ್ನು ಅದಕ್ಕೆ ಚಿಕ್ಕಮ್ಮ ಬರೋದು ಲೇಟ್ ಆಗುತ್ತೆ ಅಂತ ಹೇಳಿ ನಾವೇ ಮಾಡ್ಕೊಂಡ್ವಿ ಸ್ವಲ್ಪ. ಇನ್ನು ಅಲ್ಲಿ ಕೂಡ ಮನೇಲಿ ಸ್ವಲ್ಪ ಎಲ್ಲ ಕೆಲಸ ಎಲ್ಲ ಮಾಡ್ಕೊಂಬಂದು ಇನ್ನು ಇಲ್ಲಿ ಬಂದೆ. ಇನ್ನು ಸ್ವಲ್ಪ ಶಾವಿಗೆ ಮತ್ತು ಹೆಸರುಬೇಳೆ ಎಲ್ಲ ಸ್ವಲ್ಪ ಚೆನ್ನಾಗಿ ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಮತ್ತು ದ್ರಾಕ್ಷಿ ಗೋಡಂಬಿ ಕೂಡ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಸೈಡ್ಗೆ ಎತ್ತಿಟ್ಕೊಂಡು, ಇನ್ನು ಅವಳು ಅಷ್ಟೊತ್ತಿಗೆ ಶಾವಿಗೆ ಎಲ್ಲ ಹುರ್ಕೊಳ್ಳೋಷ್ಟೊತ್ತಿಗೆ ಸ್ವಲ್ಪ ನಾನು ತರಕಾರಿ ಎಲ್ಲ ಭಾಳ ಇತ್ತು, ಎಲ್ಲ ಕಟ್ ಮಾಡೋಣ ಅಂತೇಳ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ತರಕಾರಿ ಇತ್ತು. ಮತ್ತು ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಮತ್ತು ಇದು ಜೋಳೆಕಾಯಿ, ಮತ್ತು ಚಿಕ್ಕಡೆಕಾಯಿ, ಮೂಲಂಗಿ, ಸ್ವಲ್ಪ ಸ್ವಲ್ಪ ಎಲ್ಲ ಕೂಡ ಸ್ವಲ್ಪ ಸ್ವಲ್ಪ ಮಿಕ್ಸ್ ಇತ್ತು ತರಕಾರಿ. ಅದಕ್ಕೋಸ್ಕರ ಇನ್ನು ಎಲ್ಲ ಸೇರಿ ಸ್ವಲ್ಪ ಗಟ್ಟಿಯಾಗಿ ಸಾಂಬಾರು ಮಾಡೋಣ. ಗಟ್ಟಿಯಾಗಿರೋದು ಸ್ವಲ್ಪ ಪಾಯಸಕ್ಕೂ ಆಗುತ್ತೆ ಮತ್ತು ಅನ್ನಕ್ಕೂ ಆಗುತ್ತೆ, ಸೇರಿಸಿ ಮಾಡೋಣ ಅಂತ ಹೇಳಿ ಇವಾಗಿರೋ ಬರೋ ತರಕಾರಿ ಎಲ್ಲ ಕಟ್ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ಲಾಸ್ಟಲ್ಲಿ ಮಾಡಿಬಿಡೋಣ ಸಾಂಬಾರು ಅಂತ ಹೇಳ್ಬಿಟ್ಟು ಚಿಕ್ಕಮ್ಮ ಬಂದಮೇಲೆ ಸ್ವಲ್ಪ ಅವ್ರಿಗೆ ಕ್ವಾಂಟಿಟಿ ಗೊತ್ತಾಗುತ್ತೆ, ನಮಗೆ ಅಂದರೆ ಸ್ವಲ್ಪ ಸರಿಯಾಗಿ ಗೊತ್ತಾಗೋದಿಲ್ಲ. ಮತ್ತು ಪಾಯಸಕ್ಕೂ ಅನ್ನಕ್ಕೂ ಬೇಕಲ್ವ, ಅದಕ್ಕೋಸ್ಕರ ಇನ್ನು ಫಸ್ಟು ನಾವು ಪಾಯಸ ಮತ್ತು ಸಾಂಬಾರು, ಸಾರಿ ಅನ್ನ ಮಾಡಿಟ್ಬಿಡೋಣ, ಚಿಕ್ಕಮ್ಮ ಬಂದಮೇಲೆ ಲಾಸ್ಟಲ್ಲಿ ಸಾಂಬಾರು ಮಾಡೋಣ ಅಂತ ಹೇಳಿ ಇವಾಗ ಇಲ್ಲೇ ಒಲೆ ಹತ್ರನೇ ಮಾಡ್ತಾಯಿದ್ದೀವಿ. ಇಲ್ಲಿ ಯಾವಾಗಲೂ ನೀರು ಕಾಯಿಸ್ತಾ ಇರ್ತೀವಿ, ಜಾಸ್ತಿ ಅಡುಗೆ ಮಾಡಲ್ಲ. ಚಿಕ್ಕಮ್ಮ ಬಂದು ಒಳಗಡೆನೇ ಮಾಡ್ತಾ ಇರುತ್ತೆ. ಇನ್ನು ಬಿಸಿಲಂದ್ರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಈಗ ಗೊತ್ತಲ್ವ, ಇವಾಗ ಬೇಸಿಗೆ ಸ್ಟಾರ್ಟ್ ಆಗ್ತಾಯಿದೆ. ಇನ್ನು ಆದರೂ ಕೂಡ ಸ್ವಲ್ಪ ಕಾಲೆಲ್ಲ ಸುಡ್ತಾ ಇದ್ವು, ಸಿಮೆಂಟ್ನೆಲ್ಲ ಬೇರೆ. ಚಿಕ್ಕಮ್ಮರ ಮನೆ ಹತ್ರ ಚಪ್ರ ಕೂಡ ಬಿದ್ದೋಗಿದೆ, ಚಪ್ರನೂ ಇಲ್ಲ. ಆದರೂ ಕೂಡ ಮತ್ತು ದೇವರಿಗೆ ಮಾಡ್ತೀವಂದರೆ ಸ್ವಲ್ಪ ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕಲ್ಲ. ಇನ್ನು ಟೈಮ್ ಆಗ್ತಾ ಆಗ್ತಾ ಸ್ವಲ್ಪ ನೆರಳು ಬರುತ್ತೆ, ಅಷ್ಟರೊಳಗೆ ನಾವು ಮಾಡ್ಕೊಳ್ಳೋಣ ಅಂತ ಹೇಳಿ ಇನ್ನು ಒಲೆನೇ ಎಲ್ಲ ಹಚ್ಬಿಟ್ಟು ನೀರಿಟ್ಟು, ನೀರೆಲ್ಲ ಚೆನ್ನಾಗಿ ಕಾದ್ಮೇಲೆ ಹೆಸ್ರುಬೇಳೆ ಇರುತ್ತಲ್ಲ, ಹೆಸ್ರುಬೇಳೆ ಎಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಡ್ವಿ. ಕುದಿಸ್ಕೊಂಡ್ಮೇಲೆ ಸ್ವಲ್ಪ ಶಾವಿಗೆ, ಸಾರಿ, ಅದು ಹೆಸ್ರುಬೇಳೆ ಚೆನ್ನಾಗಿ ಬೆಂದಮೇಲೆ ಬೆಲ್ಲ ಹಾಕಿದ್ವಿ. ಬೆಲ್ಲ ಎಲ್ಲ ನೀಟಾಗಿ ಕುಟ್ಬಿಟ್ಟು ಒಂದು ಸ್ವಲ್ಪ ಬೇರೆದ್ರಲ್ಲೆಲ್ಲ ಕರಗಿಸ್ಬಿಟ್ಟು ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಕರಗಿಸಿ ಆಮೇಲೆ ಇದರಲ್ಲಿ ಮಿಕ್ಸ್ ಮಾಡಿದ್ವಿ. ಮತ್ತು ಫುಲ್ಲು ಹಂಗೆ ಹಾಕ್ಬಿಟ್ರೆ ಉಂಡೆ ಉಂಡೆ ಸ್ವಲ್ಪ ಕಲ್ಲು ಅದು ಇದು ಇರುತ್ತೆ ಅಂತ ಹೇಳಿ ನಾವು ಸಪ್ರೇಟಾಗಿ ಅದನ್ನು ಸ್ವಲ್ಪ ನೀರಲ್ಲೆಲ್ಲ ಕರಗಿಸ್ಕೊಂಬಿಟ್ಟು ಆಮೇಲೆ ಇದ್ರೊಳಗೆ ಸೋಸಿದ್ವಿ.
ಸೋಸಿ ಆಮೇಲೆ ಸ್ವಲ್ಪ ಬೆಲ್ಲ ಕೂಡ ಚೆನ್ನಾಗಿ ಕುದಿ ಬಂದಮೇಲೆ ಇವಾಗ ಶಾವಿಗೆ ಹಾಕ್ತಾಯಿದ್ವಿ. ಇನ್ನು ನೆಕ್ಸ್ಟ್ ಇರುತ್ತಲ್ಲ ಶಾವಿಗೆ ಹಾಕ್ಬಿಟ್ಟು ದ್ರಾಕ್ಷಿ, ಗೋಡಂಬಿ ಮತ್ತು ಸ್ವಲ್ಪ ಕಾಯಿ ತುರಿ ಕೂಡ ತುರ್ಕೊಂಡಿದ್ವಿ. ಒಂದು ಸ್ವಲ್ಪ ಹಸಿ ಕಾಯಿ ಇತ್ತು, ದೇವ್ರಿಗೆಲ್ಲ ಒಳ್ಸಿತ್ತಿಲ್ಲ ಇತ್ತಲ್ವ, ಅದನ್ನೇ ಸ್ವಲ್ಪ ತುರಿದ್ಬಿಟ್ಟು ನೀಟಾಗಿ ಮತ್ತೊಂದು ಸ್ವಲ್ಪ ಕೊಬ್ಬರಿ ಕೂಡ ಹಾಕಿದ್ವಿ. ಕೊಬ್ಬರಿ ಮತ್ತು ಒಂದು ಸ್ವಲ್ಪ ಏಲಕ್ಕಿ ಮತ್ತು ಲವಂಗ ಅದೆಲ್ಲ ಹಾಕಿ ಲಾಸ್ಟಲ್ಲಿ ಸ್ವಲ್ಪ ತುಪ್ಪ ಕೂಡ ಹಾಕಿ ಚೆನ್ನಾಗಿ ಎಲ್ಲ ಕುದಿಸ್ಬಿಟ್ಟು ಆಮೇಲೆ ಇಳಿಸಿದ್ವಿ. ತುಂಬ ಚೆನ್ನಾಗಾಗಿತ್ತು. ನಾವು ಕೂಡ ಇಲ್ಲಿ ಮಾಡ್ಬೇಕಾದ್ರೆ ಏನು ಟೇಸ್ಟ್ ನೋಡೋಂಗಿಲ್ಲ, ಬೆಲ್ಲ ಆಗಿದೆಯಾ ಇಲ್ವಾ ಅಂತೇಳ್ಬಿಟ್ಟು ಎಲ್ಲ ಒಂದು ಸ್ವಲ್ಪ ಭಕ್ತಿಯಿಂದನೇ ಮಾಡಬೇಕು. ಮತ್ತು ಎಡೆ ಕೂಡ ಹಾಕಬೇಕಲ್ಲ ದೇವರಿಗೆ, ಅದಕ್ಕೋಸ್ಕರ ಏನು ಕೂಡ ಎಂಜಲು ಮಾಡೋ ಥರನೇ ಇರಲಿಲ್ಲ. ಪ್ರತಿಯೊಂದು ಐಟಮ್ ಕೂಡ ಹಾಕಿದ್ವಿ, ಹಾಕೋದೆಲ್ಲ ಹಾಕಿದ್ವಿ ನೋಡೋಣ ಅಂತೇಳ್ಬಿಟ್ಟು. ಯಾವುದೇ ಕಾರಣಕ್ಕೂ ನಾವು ಪ್ರಸಾದ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಕೆಟ್ಟೋಗೋದೇ ಚಾನ್ಸೇ ಇಲ್ಲ. ಅದು ನಾವು ಸ್ವಲ್ಪ ಕಡಿಮೆ ಐಟಮ್ ಹಾಕಿದ್ರು ಕೂಡ ಒಂದು ಟೇಸ್ಟೇ ಕೂಡ ಒಂಥರ ಡಿಫ್ರೆಂಟಾಗಿ ಬರುತ್ತೆ. ಆಮೇಲೆ ಬೇಕಾದರೆ ಎಡೆಲ್ಲ ಹಾಕಿದ್ಮೇಲೆ ನೋಡ್ಕೊಂಬಿಟ್ಟು ಒಂದು ಸ್ವಲ್ಪ ಏನಾದರೂ ಉಪ್ಪು ಖಾರ ಕಡಿಮೆ ಆಗಿದ್ದರೆ ಸರಿ ಮಾಡ್ಕೋಬೋದು ಅಂತ ಹೇಳಿ ಏನು ಕೂಡ ಎಂಜಲು ಮಾಡಲಿಲ್ಲ, ಎಲ್ಲ ಸ್ವಲ್ಪ ನೀಟಾಗೆ ಮಾಡಿದ್ವಿ. ಇನ್ನು ಲಾಸ್ಟಲ್ಲಿ ಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು ಇವಾಗ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ ಮತ್ತು ತುಪ್ಪ ಕೂಡ ಹಾಕಿದ್ವಿ. ತುಪ್ಪ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದೊಂದು ಸ್ವಲ್ಪ ಕುದಿ ಬರೋವರೆಗೂ ಬಿಟ್ಬಿಟ್ವಿ. ಬಿಟ್ಟು ಇನ್ನು ತರಕಾರಿ ಕೂಡ ಎಲ್ಲ ಸ್ವಲ್ಪ ಕಟ್ ಮಾಡೋದು ಕೂಡ ಇತ್ತು. ಇನ್ನು ಚಿಕ್ಕಮ್ಮ ಬಂದಮೇಲೆ ಒಂದು ಸ್ವಲ್ಪ ಹೀರೆಕಾಯಿ ಅದು ಎಲ್ಲ ತೊಗೊಂಬಂದಿದ್ರು. ಇನ್ನು ಅದು ಇದು ಎಲ್ಲ ಮಿಕ್ಸ್ ಮಾಡಿ ಮಾಡಿದ್ರೆ ಆಯ್ತಂತ ಹೇಳಿ ಫಸ್ಟ್ ಇವಾಗ ಪಾಯಸ ಎಲ್ಲ ರೆಡಿ ಆಯಿತು. ಇನ್ನು ಅನ್ನ ಕೂಡ ಇಟ್ಟಿದ್ವಿ. ಇದೇ ಪಾತ್ರೆಗೇ ಸ್ವಲ್ಪ ಅನ್ನ ಅಕ್ಕಿಲ್ಲ ನೆನೆಸ್ಬಿಟ್ಟು ಒಂದು ಸತಿ ಸೊಸೈಟಿ ಅನ್ನನೇ ಇದು ಕೂಡ ಲೇಟ್ ಆಗುತ್ತೆ ಅಂತ ಹೇಳಿ ಅನ್ನ ಕೂಡ ಮಾಡಿದ್ವಿ. ನೋಡ್ತಾ ಇರ್ಬೋದು, ಇದು ಈ ಪಾತ್ರೆ ಬಂದು ಕರೆಕ್ಟಾಗಿ 4 ಸೇರು ಸೇರಲ್ಲಿ ಕೊಲತೆ ಮಾಡಿದ್ವಿ. 4 ಸೇರು ಹಿಡ್ಸುತ್ತೆ ಆರಾಮ್ಸೆ ಅಂತೇಳ್ಬಿಟ್ಟು ಕರೆಕ್ಟಾಗಿ ಹಿಡಿಸ್ತು, ಏನು ಹೆಚ್ಚು ಕಡಿಮೆ ಆಗಲಿಲ್ಲ, ತಳ ಕೂಡ ಹಿಡಿಲಿಲ್ಲ. ಅಷ್ಟು ಚೆನ್ನಾಗಿ ಮಾಡಿದ್ಲು ನನ್ನ ತಂಗಿ, ಅನ್ನ ಮಾತ್ರ ಕೆಡಿಸಲೇ ಇಲ್ಲ. ಇನ್ನು ಕೆಂಡ ಎಲ್ಲ ತೆಗೆದ್ಬಿಟ್ಟು ಅದು ಸ್ವಲ್ಪ ಕೆಂಡ ಇರುತ್ತೆ, ಕಟ್ಟಿಗೆ ಎಲ್ಲ ತೆಗೆದ್ರೆ ಕೆಂಡದ್ರಲ್ಲೇ ಸ್ವಲ್ಪ ಅಳ್ಕೊಳ್ಳುತ್ತೆ ಅಂತೇಳಿ ಬಿಟ್ಟಿವಿ. ಇನ್ನು ನಮ್ಮ ಅಕ್ಕ ಕೂಡ ಬಂದಿದ್ದರು ಹೆಲ್ಪ್ ಮಾಡೋದಕ್ಕೆ. ಇನ್ನು ಇವಾಗ ಫೈನಲಿ ಚಿಕ್ಕಮ್ಮ ತರಕಾರಿ ಕೂಡ ತಂದಿದ್ರಲ್ಲ, ಇವಾಗ ಬದನೆಕಾಯಿ, ಆಲೂಗೆಡ್ಡೆ ಮತ್ತು ಹೀರೆಕಾಯಿ ಎಲ್ಲ ಕಟ್ ಮಾಡ್ತಿದ್ದಾರೆ. ನಾನು ಚಿಕಡೆಕಾಯಿ, ಜೋಳಕಾಯಿ ಅದೆಲ್ಲ ಸ್ವಲ್ಪ ಬಿಡಿಸಿ ಇಟ್ಟಿದ್ದೆ. ಇನ್ನು ಅದು ಕೂಡ ಎಲ್ಲ ಮಿಕ್ಸ್ ಮಾಡಿ ಸಾಂಬಾರಿಗೆ ಮಾಡೋಣ ಅಂತೇಳಿ ಅವ್ರು ಅಲ್ಲಿ ರೆಡಿ ಮಾಡ್ಕೊತಾಯಿದ್ರು. ನಾನು ಕೂಡ ಮನೆ ಹತ್ರ ಬಂದೆ. ಮನೆ ಹತ್ರ ಬಂದು ಸ್ವಲ್ಪ ಪಾತ್ರೆ ಎಲ್ಲ ಇದ್ವು. ಇನ್ನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಒಂದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಸಂಜೆಗೆ ಪೂಜೆಗೆ ಹೋಗೋಣ ಅಂತೇಳಿ ಇನ್ನು ಸ್ವಲ್ಪ ನೆಲ ಎಲ್ಲ ಒರೆಸ್ದೆ. ಇನ್ನು ಪಾತ್ರೆ ಗೀತ್ರೆ ಎಲ್ಲ ತೊಳೆದಿಟ್ಟು ನೆಲ ಎಲ್ಲ ಒರೆಸ್ದೆ. ಒರೆಸ್ಬಿಟ್ಟು ಇನ್ನು ನನ್ನ ಮಗನಿಗೂ ಕೂಡ ಸ್ನಾನ ಮಾಡಿಸ್ಬಿಟ್ಟೆ. ಇನ್ನು ಲಾಸ್ಟ್ ಫೈನಲಿ ಅನ್ನ ಸಾಂಬಾರು ಮತ್ತು ಪಾಯಸ ಕೂಡ ರೆಡಿ ಆಯಿತು. ಎಲ್ಲ ಸ್ವಲ್ಪ ಎತ್ತಿಟ್ಬಿಟ್ಟು ಇನ್ನು ಚಿಕ್ಕಮ್ಮ ಕೂಡ ಬಂದಿದ್ದರು. ಇನ್ನು ಸಂಜೆ ಕೂಡ ಆಗಿತ್ತು. ಮತ್ತು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಪೂಜೆಗೆ ಬಂದು ಎಡೆ ಎಲ್ಲ ಹಾಕ್ಬಿಟ್ಟು ಅವರು ಬನ್ನಿ ಮರಕ್ಕೆ ಹೋಗಿದ್ರು, ಪೂಜೆ ಮುಗಿಸ್ಕೊಂಬರೋಣ ಬೇಗ ಅಂತ ಹೇಳಿ ಕಂಪಲ್ಸರಿ ಬನ್ನಿ ಮರಕ್ಕೆ ಹೋಗಬೇಕು.
ಕೂಡ ಸ್ವಲ್ಪ ಕಾಫಿ ಮಾಡ್ಕೊಳೋಣ ಅಂತ ಬಂದಿದ್ದೀನಿ. ಒಂದು ಸ್ವಲ್ಪ ಕಾಫಿಗೆ ಇಟ್ಟಿದ್ದೀನಿ, ಕಾಫಿ ಕುಡಿಬೇಕು. ಯಾವಾಗಾದ್ರೂ ಒಂದು ಟೈಮ್ ಕುಡಿಬೇಕು ಅನ್ಸುತ್ತೆ, ಅದಕ್ಕೆ ಮಾಡ್ಕೊತೀನಿ ಅಷ್ಟೇ. ಜಾಸ್ತಿ ಟೀಯಾಗಿ ಕುಡಿಯೋದು ಹಿಂಗೆ ಸಂಜೆ ಟೈಮ್ ಯಾವಾಗಾದ್ರೂ ಒಂದು ಟೈಮ್ ಅಷ್ಟೇ.
ಅದಕ್ಕೋಸ್ಕರ ಫ್ರೆಂಡ್ಸ್, ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಲು, ಹಾಗೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆ ಸಬ್ಸ್ಕ್ರೈಬರೇ ಆಗ್ತಾ ಇಲ್ಲ ನನಗೆ, ಅದೇ ಪ್ರಾಬ್ಲಮ್ ಆಗಿದೆ. ಏನಕ್ಕಂತ ಗೊತ್ತಿಲ್ಲ. ವೀಡಿಯೋಸು ವ್ಯೂಸು ಕಡಿಮೆ ಆಗ್ತಾ ಇದೆ ಮತ್ತು ಸಬ್ಸ್ಕ್ರೈಬ್ ಕೂಡ ಕಡಿಮೆ ಆಗ್ತಾ ಇದೆ. ಏನು ಪ್ರಾಬ್ಲಮ್ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಒಂದೊಂದು ಸರಿ ಬೇಜಾರಾಗುತ್ತೆ, ಬಿಡು ಸುಮ್ಮನೆ ವೀಡಿಯೋಸೇ ಮಾಡೋದು ಬೇಡ, ಯಾಕೆ ಸುಮ್ಮನೆ ಕಷ್ಟಪಟ್ಟು ಮಾಡಿ ಮತ್ತು ಅಪ್ಲೋಡ್ ಮಾಡೋದು ಅಂತ ಅನಿಸುತ್ತೆ. ನಿಜವಾಗ್ಲೂ ಯೂಟ್ಯೂಬ್ ಅಂದರೆ ಅಷ್ಟು ಸುಲಭ ಅಲ್ಲ, ತುಂಬ ಕಷ್ಟ ಇರುತ್ತೆ. ಒಂದು ವೇಳೆ ವೀಡಿಯೋ ಅಪ್ಲೋಡ್ ಆಗಲಿಲ್ಲ ಅಂದರೆ ಎಷ್ಟು ಕಷ್ಟ ಗೊತ್ತಾ? ಮತ್ತೆ ನಾನು ಡಾಟಾ ಕೂಡ ಹಾಕೋಬೇಕು, 20 ರೂಪಾಯಿ, 30 ರೂಪಾಯಿ, 50 ರೂಪಾಯಿ ಡಾಟಾ ಕೂಡ ಹಾಕೋಬೇಕು ಒಂದೊಂದು ಸತಿ ಒಂದು ವೀಡಿಯೋಗೆ ಬಂದು. ತುಂಬ ಕಷ್ಟ ಆಗುತ್ತೆ ನಮಗೆ. ಅದೆಲ್ಲ ಹೇಳೋಕ್ಕೋದ್ರೆ ಹೇಳ್ಕೊಳ್ಳೋದಕ್ಕೆ ಆಗಲ್ಲ, ಆ ಥರ ಟೈಮ್ ಇದು. ಅದಕ್ಕೋಸ್ಕರ ಯಾರು ಕೂಡ ಸರಿಯಾಗಿ ವೀಡಿಯೋ ಕೂಡ ನೋಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಕೂಡ ಮಾಡ್ತಾ ಇಲ್ಲ. ಅದಕ್ಕೆ ಬೇಜಾರಿಂದ ಸರಿಯಾಗಿ ವೀಡಿಯೋಸ್ ಮಾಡ್ತಾ ಇಲ್ಲ. ನನಗೆ ಡೈಲಿ ವೀಡಿಯೋಸ್ ಹಾಕೋಕ್ಕೆ ಆಗ್ತಾ ಇಲ್ಲ. ಒಂದೊಂದು ಸರಿ ಆ ಥರ ಅನಿಸ್ಬಿಡುತ್ತೆ, ಇನ್ನೊಂದು ಸರಿ ಅನಿಸುತ್ತೆ ಬಿಡು ಟ್ರೈ ಮಾಡೋದು ಮಾಡೋಣ, ಇಷ್ಟರವರೆಗೂ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ದಿನ ಯಾಕೆ ನಿಲ್ಲಿಸ್ಬೇಕು ಅಂತ ಅನಿಸುತ್ತೆ. ಏನೋ ನನಗೆ ಮೈಂಡೇ ಓಡ್ತಾ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಫ್ರೆಂಡ್ಸ್, ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವಾಗ ಕಾಫಿಗೆ ಇಟ್ಟಿದ್ದೀನಿ, ಕಾಫಿ ಕುಡಿದು ಒಂದು ಸ್ವಲ್ಪ ಸಂಜೆಗೆ ಏನಾದರೂ ಮಾಡಬೇಕು. ಪಾತ್ರೆ ಕೂಡ ಇದ್ದು, ಪಾತ್ರೆ ಎಲ್ಲ ತೊಳೆದು ಇಲ್ಲ ಸ್ಟ್ಯಾಂಡಿಗೆಲ್ಲ ಜೋಡಿಸಿದ್ದೀನಿ. ಸದ್ಯಕ್ಕೆ ಪಾತ್ರೆ ಏನಿಲ್ಲ. ಇವಾಗ ಸಂಜೆ ಆದಮೇಲೆ ಸ್ವಲ್ಪ ಕಸ ಎಲ್ಲ ಗುಡಿಸ್ಬಿಟ್ಟು ಇನ್ನು ದೀಪ ಹಚ್ಬೇಕಷ್ಟೇ. ಇನ್ನು ಅಡುಗೆ ಬಂದು ಏನಾದರೂ ಮಾಡಬೇಕು. ನೋಡೋಣ ನನ್ನ ಮಗ ಏನು ಮಾಡ್ತಿದ್ದಾನೆ. ಏಮೆ ಆಟ ಆಡ್ತಾ ಇದ್ದ ಇಷ್ಟೊತ್ತು ಎಲ್ಲ ಕುಚ್ಕೋಸ್ವಾ ರೆಸಿ ಅರ್ಜೆಂಟ್ ಆಗಿದೆ ಅನ್ಸುತ್ತೆ, ಪಾಪ ಚಡ್ಡಿ ಬಿಚ್ಚುತ್ತಾ ಇದ್ದಾನೆ.
ಇನ್ನು ಚಿಕ್ಕಮ್ಮ ಬಂದು ಬನ್ನಿ ಮರಕ್ಕೆ ಹೋಗ್ಬಿಟ್ಟು ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದರು. ಇನ್ನು ಫುಲ್ಲು ಸಂಜೆ ಆಯಿತು. ಟೈಮಿಂಗ್ಸ್ ಸರಿಯಾಗಿ ನೋಡಲಿಲ್ಲ. ಇನ್ನು ಸ್ವಲ್ಪ ಕೆಲಸದಲ್ಲೇ ಬ್ಯುಸಿ ಆಗಿಬಿಟ್ವಿ. ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಮತ್ತು ನನ್ನ ಮಗ ಕೂಡ ಸ್ವಲ್ಪ ಫ್ರೆಶ್ ಅಪ್ ಆಗಿ ಅವನು ಕೂಡ ಬಂದ. ಇನ್ನು ದೇವರಿಗೆ ಚಿಕ್ಕಮ್ಮ ದೀಪ ಎಲ್ಲ ಹಚ್ಬಿಟ್ಟು ಇಲ್ಲಿ ಒಳಗಡೆ ಎಡೆ ಎಲ್ಲ ಹಾಕಿ ದೇವರಿಗೆ ಪೂಜೆ ಮಾಡ್ತಾ ಇದ್ದಾರೆ. ಇನ್ನು ಕಾಯಿ ಕೂಡ ಎಲ್ಲ ಒಡಿಸ್ತಾ ಇದ್ದಾರೆ. ಏನೋ ಒಂಥರ ತುಂಬ ಖುಷಿ ಆಗ್ತಾ ಇದೆ ನಿಜವಾಗ್ಲೂ, ಹೇಳೋಕ್ಕೆ ಆಗೋದಿಲ್ಲ. ಈ ಥರದ್ದು ಮನೆಯಲ್ಲಿ ಸ್ವಲ್ಪ ಪೂಜೆ ದೇವರು ಅಂತಂದರೆ ಒಂಥರ ಖುಷಿನೇ ಅಂತ ಹೇಳ್ಬೋದು. ಮತ್ತು ಮನಸ್ಸು ಕೂಡ ಒಂಥರ ನೆಮ್ಮದಿ ಅನಿಸುತ್ತೆ ನನಗಂತೂ. ಇನ್ನು ನನ್ನ ಮಗಂತೂ ಪೂಜೆ ಆಗೋವರೆಗೂ ಅವನು ಆ ಪ್ಲೇಸ್ ಬಿಟ್ಟು ಈ ಕಡೆ ಬರಲೇ ಇಲ್ಲ. ಅವನಿಗಷ್ಟೇ ದೇವರು ಪೂಜೆ ಅಂದರೆ ತುಂಬ ಇಷ್ಟ. ಅದು ಒಂಥರ ಖುಷಿ ನನಗೆ. ಯಾರೇ ಪೂಜೆ ಮಾಡಲಿ, ಮನೇಲಷ್ಟೇ ಪೂಜೆ ಮಾಡಿದ್ರು ಕೂಡ ಅವನಿಗೂ ಪೂಜೆ ಮಾಡಿ ಮತ್ತು ಅವನಿಗೂ ಕೂಡ ಊದಿನ ಕಡ್ಡಿ ಕೊಡಬೇಕು. ಅವನು ಕೂಡ ಬೆಳಗ್ಬಿಟ್ಟು ಅವನು ಹಂಗೆ ಕೊಡ್ತಾನೆ. ಮತ್ತು ಬೊಟ್ಟು ಕೂಡ ಇಡಬೇಕು ಕಂಪಲ್ಸರಿ ಅವನಿಗೆ, ಇಲ್ಲಾಂದರೆ ತುಂಬ ಹಠ ಮಾಡ್ತಾ ಇರ್ತಾನೆ. ಪೂಜೆ ಆಗೋವರೆಗೂ ನನ್ನ ಎತ್ಕೊ ಎತ್ಕೊ ಅಂತ ಹಠ ಮಾಡ್ತಾ ಇರ್ತಾನೆ. ಇನ್ನು ಲಾಸ್ಟ್ ಪೂಜೆ ಎಲ್ಲ ಮುಗಿದ್ಮೇಲೆ ಇನ್ನು ಸ್ವಲ್ಪ ಒಂದು 9 ಜನ ಚಿಕ್ಕ ಮಕ್ಕಳೆಲ್ಲ ಕರ್ಕೊಬಂದು ಊಟಕ್ಕೆಲ್ಲ ಇಟ್ವಿ. ಇನ್ನು ಫಸ್ಟು ಚಿಕ್ಕ ಮಕ್ಕಳೆಲ್ಲ ತಿಂದಮೇಲೆ ಇನ್ನು ದೊಡ್ಡವ್ರು ಕೂಡ ತುಂಬ ಜನ ಬಂದರು. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.